ತಾವರೆಕೆರೆ ಕುರಿ ಸಂತೆ ಬಂದಿದ್ದೀನಿ. ಇವತ್ತು ಭಾನುವಾರ, ಬಕ್ರೀದ್ಗೆ ಎಲ್ಲ ಸ್ಪೆಷಲ್ಲಾಗಿ ಬಂದಿದೆ.
ಎಷ್ಟತನ ಯಾವ್ದಂತ?
ಯಜಮಾನ ಏನು ರೇಟ್ ಆಯ್ತು ಯಜಮಾನ ಇದು?
ರೇಟ್ 28,000 ಹೇಳ್ತೀವಿ.
28,000. ಎಷ್ಟಲ್ಲ?
ಎಲ್ಲ ಎರಡಲ್ಲೂ ನಾಲ್ಕಲ್ಲೂ ಬಂದೈತಿ.
ಅಲ್ಲೆಲ್ಲ ನಾಲ್ಕು. ಬಕ್ರೀದ್ ಸರಿ ಇದೆಯಾ? ಅಲ್ಲ ಅಷ್ಟೇ ಹೇಳೋದು, ಅದ್ರ ಸರಿ ಇದೆಯಾ ಬಕ್ರೀದ್ಗೆ ಅಂತ.
ಅವ್ರು ಹೇಳ್ತಾರೆ ಸರ್.
ಯಾವ ಊರು ನೀವು?
ಇಲ್ಲೇ ಜೋಗೇರಳ್ಳಿ ಕರೇಕಲ್ ಕ್ರಾಸಿಂದ ಮುಂದೆ
ಹೌದಾ? ಸಾಕಿರೋದು ನೀವೇನಾ?
ಸಾಕಿರೋದು.
ಇಲ್ಲ ತಂದು ಸಾಕಿರೋದಾ?
ಮರಿ ತಂದು ಸಾಕಿರೋದು, ಅಮ್ಮಿನಗಡದ ಮರಿ ತಂದು ಸಾಕಿರೋದು.
ಹೌದಾ? ಎಷ್ಟು ಸಾಕಿದ್ದೀರಾ ಊರಲ್ಲಿ ತೋಟದಲ್ಲಿ?
60.
60 ಇದೆಯಾ? ನಿಮ್ಮ ಹೆಸರು?
ಮಾಯಪ್ಪ.
ಮಾ ನಿನ್ನ ನಂಬರ್ ಕೊಡು, ಯಾರೋ ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಾಯಪ್ಪ. 9972709212.
9972709212 ಕಾಂಟ್ಯಾಕ್ಟ್ ಮಾಡಿ. ಇದೆ ಅಂತ 60 ಒಳ್ಳೆ ಇದೆ ಟಗರುಗಳು, ಬಕ್ರೀದ್ಗೆ ಸ್ಪೆಷಲ್ ಆಗಿದೆ ಎಲ್ಲನೂ. ನಿನ್ನ ಹೆಸರೇನಂದರೆ?
ಮಾಯಪ್ಪ.
ಮಾಯಪ್ಪ. ಇಲ್ಲಿ ತಾವರೆಕೆರೆ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಏ ಮಳೆ ಬಿದ್ದರು ಹೊಚ್ಚಾಗ್ಬಿಡ ಇದೆ. ಹಾಂ, ಇವು ಸಖತ್ತಾಗವೆ. ಏನಣ್ಣ ಏನು ರೇಟು? ಯಾರು ಅಣ್ಣವರು ಇದ್ರೊಳಗೆ? ಇಬ್ಬರು ಇಲ್ಲ ಅಂದರೆ ನಾನೇ ಕರ್ಕೊಂಡು ಹೋಗ್ತೀನಿ ಕುರಿಗಳನ್ನ. ಅಲ್ಲ ಯಾರು ಇಲ್ಲ ಅಂದಮೇಲೆ ಇನ್ನೇನು ಮಾಡೋಣ? ಎಷ್ಟು ರೇಟು
ಎಲ್ಲ ಹೋಗೋರಣ, ಇಲ್ಲ ಅವ್ರ ಮಾಲೀಕರು
ಹೇಳೋಣ ರೇಟು?
ಗೊತ್ತಿಲ್ಲ ಕಾರಣ, ಎಲ್ಲ ಹೋಗೋರೆ.
ಏಯ್ ಚೆನ್ನಾಗಿ ಕುರಿಗಳು ಹೇಳೋ ಅಂದರೆ
ಇಲ್ಲ ಅಣ್ಣ, ಎಲ್ಲ ಹೋಗೋರ್ ಮಾಲೀಕರು ನಾಚಕ್ ಹೋಗೋರು.
ಏನು ಸಮಯ ಮಾಲೀಕರಿಲ್ವಾ? ಏನು ನಾಚ್ಕೋತಾರಪ್ಪ ಇವರು, ಶೃಂಗಾರ ಮಾಡೋರ. ಯಾವೂರು?
ಮಾಡಿ ಅಣ್ಣ.
ಮಾಗಡಿ. ಏಯ್ ಚೆನ್ನಾವೆ. ಹಾಂ, ಅದ್ರ ಕೆಲಸ ಆದ್ರೂ ಮಾಡುತ್ತೆ ನೋಡಿ. ಇಲ್ಲವ್ರೆ ಎಲ್ಲ ಏನೆಲ್ಲ ಶೃಂಗಾರ ಮಾಡ್ಬಿಟ್ಟವ್ರೆ ಹಬ್ಬಕ್ಕೆ. ಅಣ್ಣ ನಿಮ್ಮವ್ವ?
ಹಾಂ,
ಹಾಂ, ಏನು ರೇಟಣ್ಣ?
ಒಂದೊಂದು 28 ಹೇಳ್ತೀವಿ.
28.
ಸಕ್ಕತ್ತಾಗಿ ಕುರಿ ಇದೆ. ಬೇರೆ ಥರ ನೀರು ಪಾರೆ ಕುಡ್ಸಿಲ್ಲ, ರೈತರು ಡೈರೆಕ್ಟಾಗಿ ತಂದು ಮಾರ್ತಿದ್ದಾರೆ.
ಹೌದಾ?
ತಾವೇ ಯಾವೂರು?
ಮಾಗಡಿ.
ಮಾಡಿನ ಮಾಡಿನಲ್ಲಿ ನೋಡಿ ನೆನ್ ನನಗೆ ನೋಡಿದ್ರಾ?
ನೋಡಿದ್ದೀವಿ ಹೇಳಿ.
ಯಜಮಾನ್ರು ನೋಡೋ ಏನು ಹೆಸರು ಗುರು?
ಅನಂತ್ ಕುಮಾರ್.
ಎಷ್ಟವೇ ಇನ್ನು?
ನಮ್ಮ 15 15 ಊರೊಳಗೆ
ಹಾಂ, ಊರೊಳಗೆ 28,000 ಹೇಳ್ತಾರೆ. ಸಖತ್ತಾಗಿದೆ. ಇದು ಬಕ್ರೀದಿ ಅಂತ ಸಾಕಿದ್ದಾರೆ
ಬಕ್ರೀದ್ ಅಂತ ಸಾಕಿರೋದು.
ಯಜಮಾನರು. ಎರಡು ಇಟ್ಕೊಂಡ್ಬಿಟ್ಟವ್ರೆ. ಇದು ಒಂದು 3 ಮೇಕೆ. ಏನು ರೇಟು ಮೇಕೆ?
ಎಲ್ಲ ಹೋಗವ್ರೆ ಬರ್ರಿ, ಎಲ್ಲ ಹೋಗವ್ರೆ.
ಹಾಂ, ಎಲ್ಲ ಹೋಗಾರ ಅಂತೀರಾ? ಈ ಮರಿಗಳವೆ ನೋಡಪ್ಪ, ತೊಗೊಂಡೋಗಿ ಸಾಕೋರು ಚೆನ್ನಾಗಿದೆ ಇದು. ಹೆಂಗೆ ದೇವ್ರ?
8,000 9,000
8,000 9,000. ಎಲ್ಲ ಓದ್ತಾನ ಹೆಂಗೆ?
ಎಲ್ಲ ವಾತ್ ಮರಿನೇ.
ಎಲ್ಲ ಓತ್ ಮರಿನ. 8,000 ಕೊಡೋದು ಬಿಡೋದು ಎಷ್ಟು? ಏನು ರೇಟ್ ಇದೆಯಾ?
8,000ದವು 6,000 ಕೊಡ್ತೀವಿ ಮರಿ ಮೇಲೆ.
ಹಂಗೆ ಸೈಜ್ ಮೇಲೆ. ಇಲ್ಲೂ ಇದೆ ನೋಡಿ. ಇದ್ಯಾರ್ದು? ಎಲ್ಲ ನಿಮ್ಮವ್ರದೇನಾ? ಅಯ್ಯೋ ಚಿಕ್ಕವೆಲ್ಲ ಇವು 6,000ನಾ? ಸಾಕೊಳ್ಳೋಕೆ ಚೆನ್ನಾಗಿದೆ. ಹೆಣ್ಮರಿ ಇಲ್ಲ. ಯಾವುದನ್ನ ಸ್ಪೆಷಲ್ ಆಗಿಲ್ಲ. ಅಣ್ಣ ಏನು ರೇಟಣ್ಣ?
25 26 25 26 ಹೇಳ್ತೀವಿ.
ಹಾಂ, 25, 26 ಹೇಳ್ತಾರೆ. ಎಲ್ಲ ಓತಾಗಿಲ್ಲ ಏನಾ? ಯಾರ್ದಣ್ಣ? ಏನು ರೇಟಣ್ಣ?
ಹಾಂ, 43,000 ಒಂದು.
43,000 ಒಂದು. ಇದೇನು ಸ್ಪೆಷಲ್ 43? ಅಷ್ಟು ತೂಕ ಇದೆ.
ಸರ್ ಟಗರು ಅಷ್ಟು
ಎಷ್ಟಲ್ಲೋ?
ಎರಡೆರಡಲ್ಲ ಸರ್.
ರೈತರ ತಂದು ಮಾರ್ತಿರೋದಾ?
ತಂದು ಮಾರೋರು ನಾವು.
ತಂದು ಮಾರೋದು. ಎಲ್ಲಿ ಊರು?
ಬೈರೇಗೌಡನಹಳ್ಳಿ.
ಬೈರೇಗೌಡನಲ್ಲಿ.
ಬತ್ತೀಯಾ?
ಇನ್ನು ಇಳಿಸ್ತಾವ್ರೆ ಇನ್ನು ಈಗ.
ಯಾರು ಹೇಳು, ನಾನು ಹೇಳಿಲ್ಲ, ಬೇರೆ ಯಾರು ಹೇಳಿಲ್ಲ.
ಚೆನ್ನಾಗಿದೆ ನೋಡಪ್ಪ. ನಿಮ್ಮವ ಏನಪ್ಪ?
ನಮ್ಮವೇ.
ಏನು ರೇಟ್ ಹೇಳ್ತಿದ್ದೀರಾ?
ಸಾಯಿ 18.5 ಹೆಂಗೆ ಹೇಳ್ತಾ ಇದೀವಿ.
18.5.
ಹಾ ಹೌಸಾ, ನಾವು ಕೊಂಡಿರೋವು.
ಸಾಕಿರವಾ? ಹೌದಾ?
ತೊಗೊಂಡಿರೋ ಸಂಜೆ ಒಳಗೆ.
18.5. ಬಿಡೋದು ಏನು ರೇಟು?
ಒಂದು 17.5 ಮಾಲ್ ಇದ್ದಂಗೆ 16.5, 17, 18 ಹಿಂಗೆ.
17.5. ಹಾಂ,
ಇವನ್ ಮಕ ಹಿಡೀರಿ ಒಂದೊಂಚೂರು.
ಏನ್ ನಾನೇನು ಎಲ್ಲಾದ್ರಲ್ಲೂ ಬರ್ತಾ ಇದೀನಿ. ಏನು
ಯೂಟ್ಯೂಬಲ್ಲ
ಬರ್ತಾ ಇದೆ.
ವಾರಕ್ಕೆ 150 200 ಮರಿ ಹಾಕೋ ನನ್ಗೇನು ಗೊತ್ತಿಲ್ವಾ?
ಹಾಂ, ಏನು ತಮ್ಮ ಹೆಸರು?
ಕರೆಕ್ಟ್. ನಮ್ಮ ಹೆಸ್ರು ಶಂಕರಪ್ಪ ಅನ್ಬಿಡು ಸರ್.
ಶಂಕರಪ್ಪ ಅವರು. ಇಲ್ಲೇನಾ? ಇದೇ ಊರಾ?
ಇಲ್ಲೇ ಪಕ್ಕ ಮಾಗಡಿ ಮಾಗಡಿ ಮಾಗಡಿ.
ಎಲ್ಲಿ ಪಕ್ಕ ಅಂದರೆ ಮಾಗಡಿನಾ?
ಇದೇ ಪಕ್ಕ ಈ ತೊರೆ ಬಿಟ್ರೆ.
ಏನಣ್ಣ ರೇಟು?
ಸರ್ 16.5 ಹೆಂಗೆ ಹೇಳ್ತೀವಿ?
16.5. ಸಾಕಿದ ಏನು ಇನ್ನೂ ಅವ ತೋಟದಲ್ಲೇ?
ಇನ್ನಾವೇ.
ಒಂದು ವಾತ ಮಾರ್ಲಿಲ್ಲ,
ನಮ್ಮ ಹುಡುಗರು ಆನಂದ ಬಂದಿಲ್ವಲ್ಲ?
ಒಂದು ವಾತ ಮಾರ್ಲಿಲ್ಲ.
ಒಳ್ಳೆ ಟಗರವೆ ನೋಡಿ ಬಕ್ರೀದ್ಗೆ. ಅಣ್ಣ ನಿಮ್ಮವ್ವ ಏನು ರೇಟ್ ಅಣ್ಣ?
ನಾವು 35 ಹೇಳ್ತಾ ಇದೀವಿ.
35 ಹೇಳ್ತಾರೆ. ಏನ ಮರಿ ನೀನು ಬಂದ್ಬಿಟ್ಟಿದ್ಯಾ?
ಅವ್ರು ಮಾರಕ್ ಬಂದಾರ ಬಜಾರ್ ನೋಡಕ್ಕೆ.
ಏನು ಓದ್ತಿದ್ಯಪ್ಪ?
ನಾನು ಏಯ್ತು.
ಏಯ್ತು. ಈಗಲೇ ರೈತರಾಗ್ತಾ ಇದೀಯಾ? ಯಾಕೋ ಅಲ್ಲೂ ನಿಂತ್ಕೊಂಡ್ಬಿಟ್ಟಿದ್ಯಾ?
ಅವು ನಮ್ಮವೇ.
ಹಾಂ,
ಅಲ್ಲಿ ಕಟ್ಟಾಕೊಂಡಿದೀವಿ, ಇನ್ನ ಇಲ್ಲೆಲ್ಲ ಇದೆ.
ಎಲ್ಲ
ಎಲ್ಲ ಹಿಡ್ಕೊಂತಾರೆ, ಮೊಬೈಲ್ ಹಾಕ್ತಾರೆ, ಎಲ್ಲ ಫೋನ್ ಕಳಿಸ್ತಾರೆ.
ಎರಡು ನೋವ.
ದುಡ್ಡು ಯಾರ್ಯಾರ ಎಷ್ಟೆಷ್ಟೈತೆ ನೋಡೋದು.
ಎಷ್ಟೆಷ್ಟು ಅನ್ನೋದಕ್ಕೆ ಅಲ್ವೇನ್ ಸರ್?
ಹಾ, ಜಾಸ್ತಿ ಹೇಳ್ತಾರೆ.
ನಿಮಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ನಿಮ್ಮೂರು ಅಭಿವೃದ್ಧಿ ಆಗಲಿ ಅಂತ ಇಲ್ಲಿ ಒಂದಷ್ಟು ಕುರಿ ಸಂತೆ ನಡೀತಾ ಇದೆ ಅಂತ.
ಒಳ್ಳೇದಾಗ್ಲಿ ಸರ್. ನಡೀತಾ ಇದೆ, ಪರವಾಗಿಲ್ಲ ನಂಗೆ.
ಹಾಂ, ಮಾಡಬಾರ್ದಾ? ನೋಡಿ ಇವರೇನ ಮಾಡಿ ಅಂತ ಅವ್ರು ಆಮೇಲೆ ಮೊದಲು ಏನ್ರಿ ಅಂತ ಎನ್ಕ್ವೈರಿ ಮಾಡಿದ್ರು. ಬಂದ್ಬಿಟ್ರ ನೀವು ಇದ್ರೊಳಗೆ?
ಅಷ್ಟೇ ಅಷ್ಟೇ.
ಹಾಂ,
ಸರಿ, ಟಿವಿ ನೋಡು 9:30ಗೆ.
ಇವೇನ ಹಿಂಗವೆ? ಆ ಥರ ಆಯ್ತು. ಏನು ರೇಟ್ ಅಣ್ಣ ಇವು?
ಅಣ್ಣ 22,000 ಅಣ್ಣ.
ವ್ಯಾಪಾರ ಆಯ್ತಾ ಈಗ ಏನಾದ್ರು?
ಇಲ್ಲ ಇಲ್ಲ ಅಣ್ಣ.